ಪ್ರಶ್ನೆಕರ್ತ ಪ್ರಶ್ನೆ ಕೇಳಬೇಕು.
ನಮೋಸ್ತು ಆಚಾರ್ಯ ಶ್ರೀ, ನಮೋಸ್ತು ಆಚಾರ್ಯ ಶ್ರೀ, ನಮೋಸ್ತು ಆಚಾರ್ಯ ಶ್ರೀ.
ನಮೋಸ್ತು ಗಂಧರ್ವ ಪರಮೇಶ್ವರಿ.
ನಮೋಸ್ತು ಗಂಧರ್ವ ಪರಮೇಶ್ವರಿ, ನಮೋಸ್ತು ಗಂಧರ್ವ ಪರಮೇಶ್ವರಿ, ನಮೋಸ್ತು ಗಂಧರ್ವ ಪರಮೇಶ್ವರಿ. ಈ ಸಮೋಚರಣದಲ್ಲಿ ನನ್ನದೊಂದು ಪ್ರಶ್ನೆ ಇದೆ. ಭಗವಂತರ ಜನ್ಮ, ಗರ್ಭ, ತಪಕಲ್ಯಾಣಕಗಳನ್ನು ನಾವು ನೋಡಿದ್ದೇವೆ. ಆದರೆ ಕೇವಲ ಜ್ಞಾನಕ ಕಲ್ಯಾಣಕದ ಕ್ರಿಯೆಗಳನ್ನು ಯಾರು ಮಾಡುತ್ತಾರೆ ನಮಗೆ ತಿಳಿಸಿಕೊಡಿ. ನಮೋಸ್ತು ಗಣಧರ ಪರಮೇಶ್ವರ್ಜಿ, ನಮೋಸ್ತು ಗಣ ಪರಮೇಶ್ವರ್ಜಿ, ನಮೋಸ್ತು ಗಣಧರ ಪರಮೇಶ್ವರ್ಜಿ.
ನಿಮ್ಮ ಪ್ರಶ್ನ ಅತಿ ವಿಷಯ ಸುಂದರ. ಯಾಕಂದರೆ ನೀವು ಸೌಧರ್ಮ, ಆದರೆ ಗರ್ಭ ಕಲ್ಯಾಣ, ಜನ್ಮ ಕಲ್ಯಾಣ ಮತ್ತು ದೀಕ್ಷಾ ಕಲ್ಯಾಣ, ಇವು ಮೂರು ಕಲ್ಯಾಣ ನೀವು ವಿಶೇಷವಾಗಿ ಮಾಡುತ್ತೀರಿ. ಆದರೆ ಕೇವಲ ಜ್ಞಾನ ಕಲ್ಯಾಣ ಇದ ನೀವು ಯಾರಿಗೂ ನೋಡ್ಲಾಕ ಸಿಗುವುದೂ ಇಲ್ಲ. ಯಾಕಂದರೆ ಕೇವಲ ಜ್ಞಾನ ಕ್ರಿಯಾ ಏನ ಇದೆ, ಅದೇ ಬಾಹ್ಯ ಎಲ್ಲ ಕ್ರಿಯಾ ತ್ಯಾಗ ಮಾಡಿದ ನಂತರ ಕೇವಲ ಜ್ಞಾನ ಆಗುತ್ತದೆ. ಮುನಿ ಮಹಾರಾಜರ ಬಾಹ್ಯ ಕ್ರಿಯಾಗಳು ಎಲ್ಲ ಬಿಟ್ಟ ತಮ್ಮ ಅಂತರಂಗದ ಒಳಗ ಲೀನ ಆಗಿ ಆತ್ಮ ಆತ್ಮದೊಳಗ ಎಂದ ಲೀನ ಆಕತ್ಯೋ, ಆ ಸಮಯದೊಳಗ ಕ್ಷಪಕ ಶ್ರೇಣಿ ಏರಿ ಈ ಜೀವಿಗೆ ನಾಲ್ಕು ಘಾತಿ ಕರ್ಮ ಕ್ಷಯ ಮಾಡ್ಲಾಕತ್ತತಿ. ಅದೇ ಬಾಹ್ಯ ಕ್ರಿಯಾ ಅಲ್ಲ, ಅಂತರಂಗ ಕ್ರಿಯಾ ಐತಿ. ಬಾಕಿ ಎಲ್ಲ ಕ್ರಿಯಾ ಇವರ ಜನಕ್ಕೆ ತೋರ್ಸ್ಲಾಕ ಮಾಡಿ, ಆದ್ರೆ ಇದು ಬಾಹ್ಯ ಕ್ರಿಯಾ ಅಲ್ಲ, ಅಂತರಂಗ ಕ್ರಿಯಾ ಇದ್ದ ಕಾರಣ ಹೇ ಭವ್ಯಾತ್ಮ, ಇದು ಯಾರಿಗೆ ತೋರ್ಸ್ಲಾಕ ಸಂಭವ ಇಲ್ಲ. ಕೇವಲ ಜ್ಞಾನ ಸ್ವಂತ ತಪಸ್ಯ ಮಾಡಿ ಧ್ಯಾನ ಮಾಡಿ ಅದನ್ನ ಪ್ರಾಪ್ತ ಮಾಡ್ಲಾಕ ಹತ್ತತೈತಿ. ಆ ಕೇವಲ ಜ್ಞಾನ ಪ್ರಾಪ್ತ ಆದ ನಂತರ ನಿಮಗೆ ಕಾಣ ಬರ್ಬೋದು. ಆದರೆ ಕೇವಲ ಜ್ಞಾನ ಎಂದ ಕಾಣುವುದಿಲ್ಲ. ಕೇವಲ ಜ್ಞಾನ ಆದ ನಂತರ ಈ ಶರೀರ ಈ ಧರ್ತಿದಿಂದ ಮೇಲೆ ಹೊಕ್ಕತಿ. ಆ ಕಾರಣದಿಂದ ಗೊತ್ತಾಕತಿ ಈ ಭಗವಂತರಿಗಾಗಿ ಕೇವಲ ಜ್ಞಾನ ಆಗತಿ. ಆದರೆ ಕೇವಲ ಜ್ಞಾನ ಕಾಣೋದಿಲ್ಲ, ಬಾಹ್ಯ ಶರೀರದಿಂದ ಕಾಣ್ತತಿ. ಆದರೆ ಕೇವಲ ಜ್ಞಾನ ಜನರಿಗೆ ತೋರಿಸೋ ಕ್ರಿಯೆ ಅಲ್ಲ, ಸ್ವ ಆತ್ಮದ ಕ್ರಿಯೆ ಇದ್ದ ಕಾರಣ ಅದು ಗುಪ್ತಾಗಿ ಮಾಡ್ಲಾಕತ್ತತಿ.
धन्य हो गणधर परमेष्ठी जी, धन्य हो गणधर परमेष्ठी जी, धन्य हो। चंद्र प्रभु भगवान की जय हो।
ಚಂದ್ರಪ್ರಭು ಸಮವಸರಣದಲ್ಲಿ ವಿರಾಜಮಾನರಾದ ಗಣಧರ ಪರಮೇಷ್ಠಿಗಳಲ್ಲಿ ತ್ರಿವಾರ ಪೂರ್ವಕ ಭಕ್ತಿಪೂರ್ವಕ ತ್ರಿವಾರ ನಮಸ್ತುಗಳು. ನನ್ನದೊಂದು ಪಸ್ತೆ ಗಣಧರ ಪರಮೇಷ್ಠಿಗಳಲ್ಲಿ. ನಮ್ಮ ಆಚಾರ್ಯ ಗುರುಗಳು ದೀಕ್ಷಾ ತೆಗೆದುಕೊಂಡು 25 ವರ್ಷಗಳ ನಂತರ, ಅಂದರೆ 25 ವರ್ಷಗಳಲ್ಲಿ 25 ಅಕ್ಷಯ ತೃತೀಯ ಹಬ್ಬಗಳು ಬಂದರೂ ಕೂಡ ಆ ಅಕ್ಷಯ ತೃತೀಯ ಹಬ್ಬದಂದು ಆದಿನಾಥ ತೀರ್ಥಂಕರರ ಆಹಾರಚರ್ಯ ಕಾರ್ಯಕ್ರಮ ಇಕ್ಷುರಸದಿಂದ ಆಗಿತ್ತು. ಆದರೆ ಈ ಪರ್ವದಲ್ಲಿ ನಮ್ಮ ಆರಾಧ್ಯ ಗುರುಗಳಿಗೆ ಒಮ್ಮೆಯೂ ಕೂಡ ಆ ಆಹಾರ ವಿಧಿಯು ಫಲಿಸಿರಲಿಲ್ಲ. ಈ ಒಂದು ಮೊನ್ನೆಯ ಅಕ್ಷಯ ತೃತೀಯ ಪರ್ವದಲ್ಲಿ ಈ ಐತಿಹಾಸಿಕ ಪಂಚಕಲ್ಯಾಣ ಮಹಾಮಹೋತ್ಸವ ಸಂದರ್ಭದಲ್ಲಿ ಅಕ್ಷಯ ತೃತೀಯ ಪರ್ವ ಬಂದಿತ್ತು. ಆ ಪರ್ವದಲ್ಲಿ ನಮ್ಮ ಆರಾಧ್ಯ ಗುರುಗಳಿಗೆ ಆ ಒಂದು ವಿಧಿ ಪೂರ್ವ ಸಿಕ್ತು. ಆದ್ರ ಆ ವಿಧಿ ಯಾರ ಅನ್ನೋದ ನಮ್ಮ ಯಾವ ಶ್ರಾವಕ ಶ್ರಾವಕರು ಕಲ್ಪನೆಗೂ ಬಂದಿಲ್ಲ. ಆದ್ರಿಂದ ಗಣಧರ ಪರಮೇಶ್ವರಿಗಳು ಆ ವಿಧಿ ಏನಿತ್ತು, ಏನು ಅವರಲ್ಲಿ ಮನಸ್ಸಿನಲ್ಲಿ ಇತ್ತು ಅನ್ನುವನ್ನ ವಿವರವಾಗಿ ಹೇಳಬೇಕಂತ ತಮ್ಮಲ್ಲಿ ನಾನು ವಿನಂತಿ ಪೂರ್ವಕ ಭಕ್ತಿಪೂರ್ವಕ ನಮನಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮಸ್ತು ಗಣಧರ ಪರಮೇಷ್ಠಿಜಿ, ನಮಸ್ತು ಗಣಧರ ಪರಮೇಷ್ಠಿ.
ಹೇ ಭವ್ಯಾತ್ಮ, ಈ ಪ್ರಶ್ನದ ಉತ್ತರ ಜಿನವಾಣಿದಲ್ಲಿ ಹೇಳಿದ್ದಾರೆ. ಮುನಿಗಳ ಆಹಾರಕ ವಿಧಿ ಹಿಡಿದು ಹೋಗುತ್ತಾರೋ, ಆ ವಿಧಿ ಯಾವುದು ಇದೆ ಅದು ಶ್ರಾವಕರಿಗೆ ಗೊತ್ತ ಆಗಬಾರದು. ಯಾವ ಪ್ರಕಾರ ಸಿಡ್ಲ ಒಂದು ಕ್ಷಣಕ್ಕೆ ಆಗಿ ಹೋಗತ್ತೆ, ಅದೇ ಪ್ರಕಾರ ಮುನಿ ಮಹಾರಾಜರು ಒಂದೇ ನಜರದಲ್ಲಿ ನೋಡ್ತಾರೋ ವಿಧಿ ಐತೋ ಇಲ್ಲೋ. ಸಿಗೀತೋ ಸರಿ, ಸಿಗಲಿಲ್ಲ ಅವರು ಹೊಳ್ಳಿ ಹೋಗ್ತಾರು. ಅದಕ್ಕಾಗಿ ನಮ್ಮ ಮೂಲಾಚಾರ್ಯ ಗ್ರಂಥದಲ್ಲಿ ಹೇಳ್ಯಾರು, ವಿಧಿ ಶ್ರಾವಕರಿಗೆ ಹೇಳೋದಿಲ್ಲ, ಅವರ ಸ್ವಂತ ತಿಳಿಬೇಕು. ಅವ್ರು ಹೇಳಿದ ನಂತರ ಮುನಿಗಳಿಗೆ ಅದು ಒಂದು ಉದ್ದಿಷ್ಟ ಆಕತ್ತಿ. ಅದಕ್ಕಾಗಿ ತಾವು ಸ್ವಂತ ತಿಳಿಬೇಕು. ಆದ್ರೆ ಈ ಮಹಾರಾಜಗಳಿಗೆ 25 ವರ್ಷ ಆತ ಅಕ್ಷಯ ತೃತೀಯ ದಿವಸ ಆಹಾರ ಯಾಕೆ ಹಾಕಲಿಲ್ಲ ಅಂದರೆ, ಅವ್ರದ್ದು ಲಾಭಾಂತರಾಯ ಕರ್ಮದ ಉದಯ ಮತ್ತು ಶ್ರಾವಕರ ದಾನಾಂತರಾಯ ಕರ್ಮದ ಉದಯ ಇದ್ದ ಕಾರಣ ಈ 25 ವರ್ಷದಲ್ಲಿ ಅವ್ರದ್ದು ಆಗಲಿಲ್ಲ. ಆದರೆ ಇಲ್ಲಿ ಭವ್ಯ ಜೀವಳದ ಮಹಾಪುಣ್ಯದ ಉದಯ ಆದ ಕಾರಣ ಈ ವರ್ಷ ಅಕ್ಷಯ ತೃತೀಯದಲ್ಲಿ ಆ ಮಹಾರಾಜರ ನಿಮ್ಮ ಊರದಲ್ಲಿ ಇಲ್ಲಿ ಆಹಾರ ಆತು. ಇದು ಸಾತಿಶಯ ಪುಣ್ಯ ನಿಮ್ಮಲ್ಲ. ಈ ಸಾತಿಶಯ ಪುಣ್ಯ ಕಾರಣ ಅವ್ರದ್ದು ಆಹಾರ ಆತು. ಆದ್ರೆ ಆಹಾರದಾಗ ವಿಧಿ ಏನು ಇತ್ತು ಅದು ನೀವು ಕೇಳಬಾರ್ದು, ಮಹಾರಾಜರನ್ನು ಹೇಳಬಾರ್ದು. ಇದು ಗುಪ್ತ ಇರುತ್ತದೆ.